ಹಾಯ್, ರೊಟ್ಟಿ ಉಳಿದಿದೆ, ಮಕ್ಕಳು ತಿಂತಾ ಇಲ್ಲ. ಇದರಲ್ಲಿದ್ದ ಒಂದು ಸ್ನ್ಯಾಕ್ಸ್ ಮಾಡೋಣ ಬನ್ನಿ. ಈ ಥರ ಇದು ಮೊದಲೇ ಮಾಡಿದಂಥ ಶೇಂಗಾ ಪುಡಿ. ಇದಕ್ಕೆ ಉಪ್ಪು, ಖಾರದ ಪುಡಿ, ಶೇಂಗಾ ಬೀಜ ಮತ್ತು ಬೆಳ್ಳುಳ್ಳಿ ಹಾಕೋಬೇಕು. ಬೆಳ್ಳುಳ್ಳಿ ರೆಡಿ ಮಾಡೀನಿ, ಕರಿಬೇವು. ಈ ಸದ ರೊಟ್ಟಿ ಫ್ರೈ ಮಾಡೋಣ ಬನ್ನಿ. ಈ ಥರ ಎಣ್ಣೆಯಲ್ಲಿ ಕರಿಬೇಕು ರೊಟ್ಟಿನ. ಚೆನ್ನಾಗಿ ಕರ್ಕೊಳ್ಳಿ. ಈ ಥರ ಎಣ್ಣೆ ರೆಡಿಯಾಗಿದೆ. ಎಣ್ಣೆಯಲ್ಲಿ ಸರಿ. ಈ ಥರ ಎಣ್ಣೆಯಲ್ಲಿ ಕರಿಬೇಕು. ಚೆನ್ನಾಗಿ ಆಗಿದೆ. ಇವಾಗ ಕರಿಬೇವು ಫ್ರೈ. ಈ ಥರ ಎಣ್ಣೆಯಲ್ಲಿ ಕರ್ಕೊಳ್ಳಿ ಬೆಳ್ಳುಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ರೆಡಿಯಾಗಿದೆ.
ಇದು ಆಗಿದೆ. ಇವಾಗ ಇದನ್ನು ರೆಡಿ ಮಾಡೋಣ ಬನ್ನಿ. ರೊಟ್ಟಿ ಫ್ರೈ ರೆಡಿ ಮಾಡಿದಂಥ ಶೇಂಗಾ ಪುಡಿ ಹಾಕ್ಕೊಳ್ಳಿ, ಬೆಳ್ಳುಳ್ಳಿ ಹಾಕ್ಕೊಳ್ಳಿ, ಕರಿಬೇವು, ಮೆಣಸಿನ್ಕಾಯಿ ಇದೆಲ್ಲ ಚೆನ್ನಾಗಿ ಹಾಕ್ಕೊಂಡು ಟೇಸ್ಟ್ ಮಾಡಿ. ಸೂಪರಾದ ರೊಟ್ಟಿ ಫ್ರೈ ರೆಡಿ. ನೀವು ಮಾಡ್ಕೊಳ್ಳಿ, ನಿಮ್ಮ ಮಕ್ಕಳಿಗೆ ಕೊಡಿ, ತುಂಬ ಚೆನ್ನಾಗಿರುತ್ತೆ.